Taste Daily. Taste the Daily.
Morarji ವಸತಿ ಶಾಲೆಯಲ್ಲಿ ಮತ್ತೆ ಫುಡ್ ಪಾಯ್ಸನ್ ಆಗಿದೆ. ಎರಡನೇ ಬಾರಿಗೆ ಫುಡ್ ಪಾಯ್ಸನ್ ಆಗಿ ಮಕ್ಕಳು ಅಸ್ವಸ್ಥ ಆಗಿರೋದು. ಹತ್ತು ವಿದ್ಯಾರ್ಥಿನಿಯರು, ಇಬ್ಬರು ವಿದ್ಯಾರ್ಥಿಗಳು ಅಸ್ವಸ್ಥರಾಗಿದ್ದಾರೆ. ಅಸ್ವಸ್ಥಗೊಂಡ ಮಕ್ಕಳಿಗೆ chikkodi ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. Belagavi ಜಿಲ್ಲೆಯ chikkodi ತಾಲೂಕಿನ ಹಿರೇಕೋಡಿ ಗ್ರಾಮ ಸೆಪ್ಟೆಂಬರ್ ಹನ್ನೆರಡರಂದು ಫುಡ್ ಪಾಯ್ಸನ್ ಆಗಿ ನೂರಿಪ್ಪತ್ತು ಮಕ್ಕಳು ಅಸ್ವಸ್ಥಗೊಂಡಿದ್ರು. ಇಪ್ಪತ್ತು ದಿನದ ಹಿಂದೆ ಅಷ್ಟೇ ಇದೇ ವಸತಿ ಶಾಲೆಗೆ ಭೇಟಿಯನ್ನು ನೀಡಿದ್ದ ನ್ಯಾಯಾಧೀಶರು ವಾರ್ಡನ್ನು ಸೇರಿ ಎಲ್ರಿಗೂ ಮೈ ಚಳಿ ಬಿಡಿಸಿದ್ರು ನ್ಯಾಯಾಧೀಶರು. ಈಗ ಮತ್ತೆ ಫುಡ್ ಪಾಯ್ಸನ್ ಇಂದ ಅಸ್ವಸ್ಥ ಆಗಿರೋದು. ಈ ಹಿನ್ನೆಲೆಯಲ್ಲಿ ಪೋಷಕರಲ್ಲಿ ಆತಂಕ ಮನೆ ಮಾಡಿದೆ. ಸ್ಥಳಕ್ಕೆ ತಹಶೀಲ್ದಾರ್ ಭೇಟಿಯನ್ನು ನೀಡಿ ಘಟನೆಯ ಕುರಿತು ಮಾಹಿತಿಯನ್ನು ಸಂಗ್ರಹಿಸಿದ್ದಾರೆ. chikkodi police ಠಾಣಾ ವ್ಯಾಪ್ತಿಯಲ್ಲಿಯೇ ಈ ಒಂದು ಪ್ರಕರಣ ನಡೆದಿರುವಂತದ್ದು. ನೋಡಿ, ಎರಡೆರಡು ಬಾರಿ ಅದು ನ್ಯಾಯಾಧೀಶರು ಭೇಟಿ ಕೊಟ್ಟು ಕ್ಲಾಸ್ ತೆಗೆದುಕೊಂಡು ಮೈ ಚಳಿ ಬಿಡಿಸಿ ಇಲ್ಲ ಇನ್ಮೇಲೆಲ್ಲ ಸರಿ ಹೋಗುತ್ತೆ, ಏನು ತಪ್ಪಾಗಲ್ಲ ಅಂತೆಲ್ಲ ಹೇಳಿದ ಮೇಲೂ ಇಪ್ಪತ್ತೈದು ದಿನದ ಅಂತರದಲ್ಲಿ ಮತ್ತೆ ಫುಡ್ ಪಾಯ್ಸನ್ ಆಗುತ್ತೆ ಅಂದ್ರೆ ಏನ್ ಮಕ್ಕಳು ಜೀವ ಜೊತೆಗೆ ಚಲಾಟನ ಆಡ್ತಾ ಇದ್ದಾರೆ. ನೋಡಿ, ಸುಮಾರು ಹತ್ತಕ್ಕೂ ಹೆಚ್ಚು ಮಕ್ಕಳು ಅಸ್ವಸ್ಥರಾಗಿದ್ದಾರೆ. ಯಾಕೆ ಪದೇ ಪದೇ ಈ ತರ ಆಗುತ್ತೆ? ನೀಟ್ನೆಸ್ ಇಲ್ವಾ? ಬೇಕಾ ಬಿಟ್ಟು ಅಡುಗೆ ಮಾಡ್ತಾ ಇದ್ದೀರಾ? ಕೊಳ್ತು ಹೋಗಿದ್ದು ಹುಳ ಹಿಡ್ದಿದ್ಯಲ್ಲ ಅಡುಗೆ ಮಾಡ್ತಾ ಇದ್ದೀರಾ? ಏನಂತ ಅನ್ಕೊಂಡಿದ್ದಾರೆ ವಸತಿ ಶಾಲೆ ಅಂತ ಅಂದ್ರೆ? ಓ, ನ್ಯಾಯಾಧೀಶರ ಭೇಟಿ ಕೊಟ್ಟು ಕ್ಲಾಸ್ ತೆಗೆದುಕೊಂಡ್ರು ಕೂಡ ಇವರು ಎಚ್ಚೆತ್ಕೊಳ್ಳಲ್ಲ ಅಥವಾ ಸರಿ ಮಾಡ್ಕೊಳ್ಳಲ್ಲ, ಸಮಸ್ಯೆ ಸರಿ ಹೋಗಲ್ಲ ಅಂದ್ರೆ ಆ ವಸತಿ ಶಾಲೆ ಯಾಕೆ ಕ್ಲೋಸ್ ಮಾಡ್ಕೊಂಡು ಬೀಗ ಹಾಕೊಂಡು ಹೋಗಿ ಬೇರೆ ಕಡೆಗೆ ಇನ್ನೆಲ್ಲಾದ್ರೂ ಶಿಫ್ಟ್ ಆದ್ರೂ ಆಗತ್ತೆ, ಮಕ್ಕಳು ಜೀವನ ಆದ್ರೂ ಉಳಿಯತ್ತೆ. ಎರಡೆರಡು ಬಾರಿ ಆಗತ್ತೆ ಅಂತಂದಾಗ ಇದನ್ನ ನಾರ್ಮಲ್ ಆಗಿ ತೆಗೆದುಕೊಳ್ಳೋದಕ್ಕೆ ಆಗಲ್ವಲ್ವಾ? ಇದೊಂದು ಗಂಭೀರವಾದಂತ ವಿಚಾರ ಅಲ್ವಾ? ಸೀರಿಯಸ್ನೆಸ್ ಬೇಡವಾ ಒಂದು ಹಾಗಾದ್ರೆ?
I V spread
Hello.
ನೀವು ಸಲೈನ್ ಹಚ್ಚಿಂಗಿಲ್ಲ ಸಲೈನ್ ಹೊಟ್ಟೆ ನೋವು ಬಂದದ್ರಿ.
ಚಪಾತಿ ಬೇಗನ್ खाना खाए।